ಬದನೆಕಾಯಿ ಬದನೆಕಾಯಿ ತರಕಾರಿಗಳ ರಾಜ. ಬದನೆಕಾಯಿಯಲ್ಲಿ ಹಲವು ವಿಧಗಳಿದ್ದಾವೆ, ಹಸಿರು ಮತ್ತು ಬಿಳಿ. ಬಿಳಿ ಬದನೆ ಕಮ್ಮಿ. ಇದ್ರಾಗ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರುತ್ತೆ ಮತ್ತು ರುಚಿಯನ್ನು ಹೊಂದಿರುತ್ತೆ. ಬದನೆಕಾಯಿ ಆರೋಗ್ಯಕ್ಕೆ ಒಳ್ಳೆಯದು, ಆದರೂ ತಿನ್ನಲು ಇಷ್ಟಪಡುವವರು ಭಾಳ ಅಂತೂ ಭಾಳ ಕಡಿಮೆ. ಇದು ಮೂಳೆಗಳಿಗೂ ಒಳ್ಳೆಯದು, ಮೆದುಳಿಗೂ ಒಳ್ಳೆಯದು, ಹೃದಯಕ್ಕೆ ಕೂಡ ಒಳ್ಳೆಯದು. ದೇಹದಲ್ಲಿ ರಕ್ತಹೀನತೆಯ ಅಪಾಯವನ್ನು ಕಡಿಮೆ ಮಾಡಲು ಇದು ಸಹಾಯಕವಾಗಿದೆ. ಬದನೆಕಾಯಿಯಲ್ಲಿ ಸಾಂಬಾರು ಮಾಡ್ಬೋದು. ಬದನೆಕಾಯಿ ಬಜ್ಜಿ, ಬದನೆಕಾಯಿ ಬೋಂಡ, ಎಣ್ಣೆ ಬದನೆಕಾಯಿ, ವಾಂಗಿಬಾತಂತೂ ಮಸ್ತ್ ಅಂದ್ರೆ ಮಸ್ತಾಗುತ್ತೆ. ಹಿಂಗೆ ಹೇಳಕ್ಕೆ ಹೋದ್ರಂತೂ ಇಷ್ಟುದ್ದ ಪಟ್ಟಿನೇ ಬೆಳಿತೈತೆ. ನಮಸ್ಕಾರ ಎಲ್ಲರಿಗೂ, Kajal Kreationsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ನೋಡ್ರಿ ಇವತ್ತು ಎಣ್ಣೆ ಬದನೆಕಾಯಿ ಮಾಡಕತ್ತೀನಿ. ಇದಕ್ಕೆ ಏನು ಬೇಕಪ್ಪ ಅಂದ್ರೆ ಒಂದು ಅರ್ಧ ಕಿಲೋ ಬದನೆಕಾಯಿ ತೊಗೊಂಡಿನಿ. ಆಮೇಲೆ ಇದಕ್ಕೆ ಶೇಂಗಾ ಹುರ್ಕೊಂಡು, ಎಳ್ಳು ಹುರ್ಕೊಂಡು, ಆಮೇಲೆ ಇದಕ್ಕೆ ಒಂದು ದೊಡ್ಡದು ಉಳ್ಳಾಗಡ್ಡಿ ಹುರ್ಕೊಂಡು ಇವೆಲ್ಲ ಏನೈತೆ ಪೇಸ್ಟ್ ಮಾಡ್ಬೇಕ್ರಿ. ನಾನೇನೈತೆ ಇದಕ್ಕೆ ಶೇಂಗಾಕ್ಕೆ ಸಿಪ್ಪೆ ಸುಲ್ದಿಲ್ಲ ರೀ, ಯಾಕಂದ್ರೆ ಸಿಪ್ಪೆ ಇದ್ರೆ ಚಲೋ. ಆಮೇಲೆ ಇಲ್ಲಿ ನೋಡಿರಿ, ಇದು ಎಲ್ಲ ಹಾಕಿ ನಾನು ಪೇಸ್ಟ್ ಮಾಡ್ಕೊತೀನಿ ರೀ. ಇದ್ರಾಗ ಮತ್ತೆ ಏನು ಹಾಕ್ಬೇಕಂದ್ರೆ ಒಂದು ಸ್ವಲ್ಪ ಶಾಜೀರಿಗೆ ಹಾಕಬೇಕು, ಒಂದು ಸ್ವಲ್ಪ. ಆಮೇಲೆ ಒಂದು ನಾಲ್ಕು ಕರಿಮೆಣ್ಸಿನ ಕರಿಮೆಣಸು, ಆಮೇಲೆ ಒಂದೆರಡು ಮೂರು ಲವಂಗ, ಆಮೇಲೆ ಒಂದು ಚಮಚ ಗರಂ ಮಸಾಲ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಏನೈತೆ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕಬೇಕು. ಆಮೇಲೆ ಕೆಂಪು ಖಾರ, ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟನ್ನು ಹಾಕ್ಬೋದು. ನೀವು ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು ರೀ ಇದಕ್ಕೆ. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಎಲ್ಲ ಪಲ್ಯ ಹಸಿರು ಕಾಣುತ್ತೆ, ಈಗ ಕೆಂಪು ಹಾಕಿದರೆ ಕೆಂಪು ಕಾಣುತ್ತೆ. ಇದ್ರಾಗ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಂಬ್ರಿ. ಹುಣ್ಸೆಹಣ್ಣು ಹಾಕಿ ಇದನ್ನು ಸ್ವಲ್ಪ ಸಣ್ಣಗೆ ರುಬ್ಕೋಬೇಕ್ರಿ ಇದಕ್ಕೆ. ನಾನು ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದಿಲ್ಲ ರೀ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿನಿ. ಆಮೇಲೆ ಇದ್ರಾಗ ಒಂದು ಸ್ವಲ್ಪ ಬೆಲ್ಲ ಹಾಕು, ಬೆಲ್ಲ ಹಾಕಿ ರುಬ್ಕೋಬೇಕ್ರಿ, ಸಣ್ಣಗೆ ರುಬ್ಬೇಕು. ಇದು ರುಬ್ಬಾಗಿಂದ ಇವನ್ನ ಬದ್ನೆಕಾಯಿನ ಏನು ಮಾಡ್ಬೇಕು ರೀ, ನಾವೆಲ್ಲ ತೊಳ್ಕೊಂಡು ಫಸ್ಟಿಗೆ ಒಂದು ಸರಿ ತೊಳ್ಕೊಬೇಕ್ರಿ. ತೊಳ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಎರಡು ಕಟ್ಟು ಹಾಕ್ಬೇಕು ರೀ. ಹಿಂಗೆ ನಾಲ್ಕು ಹೋಳು ಮಾಡ್ಬೇಕು ಇವಕ್ಕೆ. ನೋಡ್ಬೇಕು ರೀ, ಒಳಗೆ ಒಂದೊಂದು ಹುಳ ಇರ್ತಾವೆ. ನನ್ನ ನನ್ನ ಈ ಬದ್ನೆಕಾಯಿಗೂ ಹುಳ ಇದ್ದವು ರೀ, ಎಲ್ಲ ತೆಗೆದು ಇದು ಬಿಸಾಕಿನ ಒಂದೆರಡು. ಇಲ್ಲಿ ನೋಡಿರಿ, ಈ ಥರ ಮತ್ತೆ ಒಂದಿಷ್ಟು ಉಪ್ಪು ನೀರಾಗ ತೊಳಿಬೇಕ್ರಿ. ಯಾಕಂದರೆ ಇದು ಕರ್ರಗಾಗಲ್ರಿ, ಇಲ್ಲಾಂದರೆ ಕಪ್ಪಾಗಿಬಿಡ್ತಾವೆ. ಹಿಂಗೆ ತೊಳ್ಕೊಂಡ್ಮೇಲೆ ಇದಕ್ಕೇನೈತೆ ಎಲ್ಲ ಬದ್ನೆಕಾಯಿಗೈತಲ್ಲ, ಇದು ನಾವು ಏನು ರುಬ್ಕೊಂಡಿದ್ವಲ್ಲ ಅದನ್ನೆಲ್ಲ ಇದ್ರಾಗ ತುಂಬೇಕ್ರಿ. ಚಲೋ ಹೊತ್ನಾಗಿ ಆ ಕಡೆ ಈ ಕಡೆ ಎಲ್ಲ ಹೋಳ್ನ್ಯಾಗೆಲ್ಲ ತುಂಬೇಕ್ರಿ ಇದನ್ನು. ಎಷ್ಟು ಬದನೆಕಾಯಿ ಅಷ್ಟು ತುಂಬ್ಕೊಂಬಿಡ್ಬೇಕ್ರಿ ಇದನ್ನು. ಇಲ್ಲೇನು ಮಾಡ್ಬೇಕ್ರಿ, ನಾವು ಒಂದು ಬೊಗಣಿ ಇಟ್ಟು ಇದಕ್ಕೆ ಜೀರಿಗೆ ಸಾಸ್ವೆ ಹಾಕಿ, ನಾವೇನು ಕರಿಬೇವು ಹಾಕಿ, ಒಂದು ಸ್ವಲ್ಪ ಇದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ ರೀ. ಉಳ್ಳಾಗಡ್ಡಿ ಆಮೇಲೆ ಒಂದು ಅರ್ಧ ಏನು ಅರ್ಧದಷ್ಟು ಟೊಮೆಟೊ ತಗೊಂಡು ಇದನ್ನೇನೈತೆ ಬಾಡಿಸ್ಕೊಂಡೀನಿ ರೀ. ಈಗ ನೋಡಿರಿ ಕೆಂಪಾತು. ಇದಾದ್ಮೇಲೆ ಏನೈತೆ, ನಾವು ಏನು ತುಂಬ್ಕೊಂಡಿದ್ವಲ್ಲ ಎಲ್ಲ ಬದ್ನೆಕಾಯಿ ಐತಲ್ಲ, ಇದ್ರಾಗ ಎಣ್ಣೆಗೆ ಹಾಕ್ಬೇಕ್ರಿ. ಒಂದೊಂದು ಒಂದೊಂದು ಎಣ್ಣೆಗೆ ಹಾಕಿ ಮುಚ್ಚಿಬಿಡ್ಬೇಕ್ರಿ ಇದನ್ನು. ನೋಡಿರಿ, ಒಂದು ಐದು ನಿಮಿಷ ಆಗಿಂದ ನಮ್ಮ ಬದ್ನೆಕಾಯಿ ನೋಡಿರಿ ಎಷ್ಟು ಚಂದ ಕಲರ ಚೇಂಜ್ ಆಗಿಬಿಟ್ಟೈತೆ ನೋಡ್ರಿ. ಅದಕ್ಕೆ ಇದ್ರಂಗೆ ರೀ, ಇದ್ರಾಗ ಒಂದು ಸ್ವಲ್ಪ ಏನೈತೆ ಇದು ತಳ ಹತ್ತತ್ತಲ್ರಿ, ಅದು ಶೇಂಗಾ ಅಲ್ಲ, ಅದು ತಳ ಹತ್ತು ಬಿಡುತ್ತೆ ಅದು ಜಲ್ದಿ. ಅದ್ರ ಸಲುವಾಗಿ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಬೇಕ್ರಿ. ಒಂದು ಸ್ವಲ್ಪ ನೀರು ಹಾಕಿರಿ. ಆಮೇಲೆ ಅದು ಏನು ನಾವು ರುಬ್ಕೊಂಡಿದ್ವಲ್ಲ ಅವು ಅದೆಲ್ಲ ಹಾಕಿಬಿಡ್ರಿ. ಅದನ್ನು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಇನ್ನೊಂದು ಸರಿ ಮುಚ್ಚಿಬಿಡ್ರಿ ಅದನ್ನು. ಎಲ್ಲ ಮೆತ್ತಗೆ ಕುದಿಸ್ಬೇಕ್ರಿ ಅವನ್ನ. ಇವಾಗ ನೋಡಿರಿ ಒಂದು ಸೈಡ್ ಕುದ್ದಾವ, ಇನ್ನೊಂದು ಸೈಡ್ ಐತಲ್ಲ ನಾವು ತಳ ಬಿಡಿಸ್ಬೇಕ್ರಿ ಅದನ್ನು, ಮತ್ತೆ ಒತ್ತಿ ಹೋಗ್ಬಿಡ್ತೈತೆ ಅದನ್ನು. ಈಗ ಮುಚ್ಬೇಕು ನೋಡಿರಿ. ಭಾರಿ ಅಂದ್ರೆ ಭಾರಿ ಮಸ್ತಾಗತ್ತೆ ರೀ ಇದು ಎಣ್ಣೆಗಾಯಿ ಬದ್ನೆಕಾಯಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಇಂಥ ಮಸ್ತ್ ಮಾಡ್ತಾರೆ ರೀ. ಒಂದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ನೋಡಿ, ಒಂದೊಂದು ಥರ ರುಚಿ ಎಲ್ಲ. ಚಲೋತ್ನಾಗಿ ಇದನ್ನು ನೀರು ಹಾಕಿ ಕುದಿಸ್ಬೇಕ್ರಿ. ಇದನ್ನು ಕುದಿಸಿದ್ರಂದ್ರೆ ಅದು ತಣ್ಣಗಾದ್ಮೇಲೆ ಗಟ್ಟಿಯಾಗಿಬಿಡ್ತ್ರಿ ಗ್ರೇವಿ. ಅದ್ರ ಸಲುವಾಗಿ ಸ್ವಲ್ಪ ನೀರು ಹಾಕಿನೇ ಇದು ಮಾಡ್ಬೇಕ್ರಿ. ನೋಡಿರಿ ಎಷ್ಟು ಮಸ್ತಾಗ್ಯಾವ ಎಲ್ಲ ಕುದ್ದಾವ ನೋಡಿರಿ ಬದ್ನೆಕಾಯಿ. ಇಲ್ಲಿ ನೋಡಿರಿ ಎಷ್ಟು ಮಸ್ತಾಗೈತೆ.
ನೋಡಿರಿ, ಯಾರು ಬದನೆಕಾಯಿ ತಿನ್ನಲ್ಲ, ಈ ಥರ ಮಾಡ್ಕೊಂಡು ತಿನ್ನಿರಿ. ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ನಂದು ಇದು ಹೊಸ ಚಾನಲ್ ಐತ್ರಿ. ಯಾರಾದರೂ ಒಂದು ಒಬ್ಬರಾದರೂ ಕಮೆಂಟ್ ಮಾಡಿರಿ ನನ್ನ ಚಾನಲ್ಗೆ, ಸಬ್ಸ್ಕ್ರೈಬ್ ಅಂತೂ ಮಾಡಿರಿ ಗ್ಯಾರಂಟಿ. ಇವಾಗ ನೋಡಿರಿ, ನಾವು ಹಾಕಿ ತೋರಿಸ್ತೀನಿ ನೋಡಿರಿ. ನೋಡಿರಿ, ಬದನೆಕಾಯಿ ಎಷ್ಟು ಮಸ್ತಾಗ್ಯಾವ ನೋಡಿರಿ. ಪ್ಲೀಸ್ ದಯವಿಟ್ಟು ನಂದು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.